Sagara ತಾಲೂಕಿನ ಜೋಗ ಕಾರ್ಗಲ್ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಹೆನ್ನಿಯ ವಡ್ಡನ್ ಬೈಲು ದೇವಸ್ಥಾನದವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ಸಮಾರಂಭವು ನೆರವೇರಿತು. ಶಾಸಕ ಗೋಪಾಲಕೃಷ್ಣ ಬೇಳೂರುರವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿ, ಗ್ರಾಮೀಣ ಪ್ರದೇಶಗಳ ರಸ್ತೆ ಅಭಿವೃದ್ಧಿಗೆ ಸರ್ಕಾರ ಹೆಚ್ಚಿನ ಆದ್ಯತೆ ನೀಡುತ್ತಿದೆ ಎಂದರು. ಉತ್ತಮ ರಸ್ತೆ ವ್ಯವಸ್ಥೆಯಿಂದ ಸಾರ್ವಜನಿಕರಿಗೆ ಸಂಚಾರ ಸುಲಭವಾಗಲಿದೆ ಹಾಗೂ ದೇವಸ್ಥಾನಕ್ಕೆ ಭೇಟಿ ನೀಡುವ ಭಕ್ತರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು. ದೇವಸ್ಥಾನದ ಅಭಿವೃದ್ಧಿಗೆ ಸದಾ ಬದ್ಧರಾಗಿರುತ್ತೇನೆ ಎಂದು ಹೇಳಿದರು.
ನೀವು ಮಾಡಿ, ನಾ ಇರ್ತೇನೆ.
ನೀವು ಆ ಕೈ ಹೊಡೀರಿ ಸ್ವಲ್ಪ.
ಹಾ ಹಾ, ಆಮೇಲೆ ಆಮೇಲೆ
ಮುಟ್ಬಿಡ್ತೇನೆ ಅಷ್ಟೇ.
ಅವೆಲ್ಲ ನಿಮ್ದೇ.
ಅಭೀಷ್ಟ ಸುಪ್ರಹಿತೋ ಸುಪ್ರಸನ್ನ ಅಭೀಷ್ಟ ಫಲವರದ
ಸ್ವಲ್ಪ ಈ ಕಡೆ ಬರ್ರಿ ಸರ್, ಸರ್ಕಳಿ ಸ್ವಲ್ಪ ಹಿಂದೆ ಸರಿ.
ಓ, ಹೊಡಿತ ಹೊಡಿತ ಲಕ್ಷ್ಮಮ್ಮ, ಸರಿ ರಮ್ಮ. ಅಮ್ಮ, ನೀ ತಾಯಿ, ನೀ ಸರಿ, ನೀನ್ ಸರಿ.
ಶಕ 2552ನೇ ಶಾಲಿವಾನ ಶಕ 1947ನೇ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತು ಮಾಘಮಾಸೆ ಕೃಷ್ಣಪಕ್ಷೆ ಏಕಾದಶಿಯಮ್ಯಾಂ ತಿಥೋ ಶುಕ್ರವಾಸರಯುಕ್ತಾಯ ಅಶ್ಯ ಒಡಂಬೈಲು ಮಹಾಪಾರ್ಶ್ವನಾಥ ಸ್ವಾಮಿ ಪದ್ಮಾವತಿ ದೇವಿ ಚೈತ್ಯಾಲಯ ಚೈತ್ಯಾಲಯೇ ಮಹಾಮಾರ್ಗೆ ನೂತನ ನವೀಕರಣ ನಿಮಿತ್ಯರ್ಥಂ ಅಸ್ಯಾಹ ಮಹೋದಯ ಗೋಪಾಲಕೃಷ್ಣ ಅಸ್ಯ ಶಾಸಕಸ್ಯ ಅಸ್ಯಾಹ ವೀರಾಜಯ ನಾಮದೇಶ ತದ್ಗುಣವರ್ಗಶ ಸಮಸ್ತ ಕ್ಷೇಮ ಕಲ್ಯಾಣ ಐರಾರುಕ್ಷ್ಪಾಪ್ತಿರಸ್ತು ನಿಮಿತ್ಯರ್ಥಂ ಅಭಿಷ್ಟ ಸುಪ್ರಹಿತೋ ಸುಪ್ರಸನ್ನಾಭಿಷ್ಟ ಫಲವರದಾ ಭವಂತು. ಜಯ ಜಯ ಜಯ. ಓಂ ಮಂಗಲಂ ಭಗವಾನ್.